ಇದು ಮಹಾಖಂಡ್ ಎಕ್ಸಿಟ್ ಪೋಲ್ ವಿಶೇಷ. ನಾನು ರಮಾಕಾಂತ್. ಒಂದು ಕಡೆ ಮಹಾರಾಷ್ಟ್ರ, ಇನ್ನೊಂದು ಕಡೆಯಲ್ಲಿ ಜಾರ್ಖಂಡ್. ಏನಾಗುತ್ತೆ ಎರಡು ರಾಜ್ಯಗಳಲ್ಲಿ ಅಂತ ಒಂದು ಕುತೂಹಲ ಇದೆ. ಅಟ್ the same time ಬೇರೆ ಬೇರೆ ರಾಜ್ಯಗಳಲ್ಲಿ ಸಣ್ಣ ಪುಟ್ಟ, ಕೆಲವು ಕಡೆ ಏಳು, ಕೆಲವು ಕಡೆ ಹತ್ತು, ನಮ್ಮ ರಾಜ್ಯದಲ್ಲಿ ಬಂದರೆ ಒಂದು ಮೂರು ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ ಒಂದು ಬೈ ಎಲೆಕ್ಷನ್ ನಡೆದಿದೆ. ದೊಡ್ಡ ಇಂಪ್ಯಾಕ್ಟ್ ಏನಾಗಲಾರದು ಕರ್ನಾಟಕ ರಾಜ್ಯದ ಮಟ್ಟಿಗೆ ಮಾತನಾಡಿದ್ರೆ. ಮೂರಕ್ಕೆ ಮೂರು ಕ್ಷೇತ್ರಗಳಲ್ಲಿ ಯಾರೇ ಗೆಲ್ಲಿ ಯಾರೇ ಸೋಲಿ ದೊಡ್ಡ ಇಂಪ್ಯಾಕ್ಟ್ ಆಗಲಾರದು. ಆದರೆ ಒಂದು ಸಂದೇಶ ಏನಾದರೂ ಕೊಡ್ತಾ ಇದ್ದಾನ, ಒಂದು ರಿವ್ಯೂ ಮಾಡಿಕೊಳ್ಳಿಕ್ಕೆ, ಆಡಳಿತಾರೂಢ ಕಾಂಗ್ರೆಸ್ ಪಕ್ಷಕ್ಕೆ ತನ್ನನ್ನು ತಾನು ವಿಮರ್ಶೆ ಮಾಡಿಕೊಳ್ಳಿಕ್ಕೆ. ಈ ಸಿಂಹ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಆಗಾಗ ಹಿಂದಕ್ಕೆ ತಿರುಗಿ ಎರಡು ಎರಡು ಮೂರು ಸಲ ನೋಡುತ್ತೆ, ಯಾರಾದರೂ ಫಾಲೋ ಮಾಡ್ತಾ ಇದ್ದೀರಾ, ಸರಿಯಾದ ದಾರಿಲಿ ಬರ್ತಾ ಇದ್ದೀರಾ, ನಾನು ಸರಿ ಇಲ್ವಾ ಅಂತ ಹೇಳಿ ಸಿಂಹಾವಲೋಕನ ಅಂತ ಕರೀತಾರೆ. ಆ ತರಹದ್ದಕ್ಕೆ ಒಂದು ಉದಾಹರಣೆ ರಾಜ್ಯದ್ದಾಗಬಹುದು. ಇನ್ನು ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಬೇರೆ ಬೇರೆ ಸಾಕಷ್ಟು ಕಾರಣಗಳಿಗಾಗಿ ಈ ರಾಜ್ಯಗಳ ಚುನಾವಣೆ ಬಹಳ ಬಹಳ ಇಂಟ್ರೆಸ್ಟಿಂಗ್ ಇದು. ಮಹಾರಾಷ್ಟ್ರ ಹೆಚ್ಚು ಕಡಿಮೆ, if I am not wrong, ಒಂದು ಮೂರು ಸರ್ಕಾರ ನೋಡ್ತು, ಮೂರು ಸಿ ಎಮ್ ನೋಡ್ತು, ನಾಲ್ಕು ಜನ ಡಿ ಸಿ ಎಮ್ಗಳನ್ನು ನೋಡಿದಂಥ ರಾಜ್ಯ ಆಫ್ಟರ್ ಟು ತೌಸಂಡ್ ನೈನ್ಟೀನ್ ವಿಧಾನಸಭಾ ಎಲೆಕ್ಷನ್. ತುಂಬ ತುಂಬ ಕೆಮಿಸ್ಟ್ರಿ ಮಹಾರಾಷ್ಟ್ರದಲ್ಲಿ, ಫಿಸಿಕ್ಸ್ ಅಲ್ಲ ಅದು, ತುಂಬ ಕೆಮಿಸ್ಟ್ರಿ, ತುಂಬ ಫಾರ್ಮುಲಾ ವರ್ಕ್ ಆಯ್ತಲ್ಲಿ. ಈ ಫಾರ್ಮುಲಾ ಎಲ್ಲ ವರ್ಕ್ ಆದಮೇಲೆ ಕಲಸು ಮೇಲೋಗರ. ಯಾರ ಜೊತೆಲಿ ಎನ್ ಸಿ ಪಿ ಇದ್ರೋ, ಯಾರ ಜೊತೆಲಿ ಬಿ ಜೆ ಪಿ ಇದ್ರೋ, ಮತ್ತು ಯಾರ ಜೊತೆಲಿ ಕಾಂಗ್ರೆಸ್ ಬಂದರೋ, ಮತ್ತೆ ಏಕನಾಥ್ ಶಿಂದೆ ಎಲ್ಲಿಂದ ಉದ್ಭವ ಆದರು, ಮತ್ತೆ ಶಿವಸೇನೆ ಎಷ್ಟು ಬಣ್ಣಗಳಾಯಿತು, ಎನ್ ಸಿ ಪಿ ಎಂಥ ಒಂದು ಮಾಸ್ಟರ್ ಸ್ಟ್ರೋಕನ್ನು ಕೊಡ್ತೋ, ಮೈಂಡ್ ಗೇಮ್ ಹೇಗಿತ್ತು, ಶರದ್ ಪವಾರ್ ಏನು ಮಾಡಿದ್ರು, ಈ ಪವಾರ್ ಏನು ಮಾಡಿದ್ರು, ಇದೆಲ್ಲ ಒಂದು ಭಾಗ. ಜಾರ್ಖಂಡ್ನಲ್ಲಿ ಸೊರೇನ್ ಜೈಲಿಗೆ ಹೋದ ಮೇಲೆ ಜಾರ್ಖಂಡಲ್ಲಿ ಏನಾದರೂ ಬದಲಾವಣೆ ಆಯಿತಾ? ಈಗಲೂ ಕೂಡ ನಮ್ಮ ದೇಶದಲ್ಲಿ ಜಾತಿ ಆಧಾರಿತ ಮತಗಳದ್ದೇ ಸಾಮ್ರಾಜ್ಯ ನಡೀತಾ ಇದೆಯಾ? ಇಲ್ಲ ಇಲ್ಲ, ಈಗ ಫೆಸಿಲಿಟಿ ಓರಿಯೆಂಟೆಡ್ ರಾಜಕಾರಣ ಶುರುವಾಗಿ ಬಹಳ ದಿನಗಳಾಯಿತು ಅಂತನ. ಕರ್ನಾಟಕ ರಾಜ್ಯದ ಗ್ಯಾರಂಟಿ ಮಾಡೆಲ್ಲೇ ಇಡೀ ದೇಶಕ್ಕೆ ಎಲ್ಲ ಪಾರ್ಟಿಗಳು ಕೂಡ ಅಪ್ಲೈ ಮಾಡ್ಕೊಂಡು ಆಯಿತು. ಒಬ್ಬರು ಸಾವಿರದ ಐನೂರು ಕೊಡ್ತೀವಿ ಅಂದರೆ ಒಬ್ಬರು ಎರಡು ಸಾವಿರದ ನೂರು ರೂಪಾಯಿ ಕೊಡ್ತೀವಿ ಅಂತಾರೆ, ಒಬ್ಬರು ಗ್ಯಾಸ್ ಸಿಲಿಂಡರ್ ಒಂದು ಕೊಡ್ತೀನಿ ಇನ್ನೊಬ್ರು ಎರಡು ಅಂತಾರೆ, ಒಬ್ಬರು ದೀಪಾವಳಿ ಅಂದರೆ ಒಬ್ಬರು ಯುಗಾದಿ ಅಂತಾರೆ. ಈ ತರಹದ್ರ ಮೇಲೇ ಅಂದರೆ ಕಾಂಗ್ರೆಸ್ ಒಂಥರ ಹೊಸ ನರೇಶನ್ನು ಸೃಷ್ಟಿ ಮಾಡಿಬಿಡ್ತು ಈ ಗ್ಯಾರಂಟಿಗಳ ವಿಚಾರದಲ್ಲಿ. ಗ್ಯಾರಂಟಿ ಬೇಡ, ರೇವಡಿ ಕಲ್ಚರು ಅದು ಇದು ಅಂತ ಹೇಳ್ತಾ ಹೇಳ್ತಾ ಹೇಳ್ತಾನೆ ಅದನ್ನು ನೀವು ಟ್ರ್ಯಾಪ್ ಅಂತೀರೋ ಅಥವಾ ಕಾಂಗ್ರೆಸ್ ಹಾಕಿಕೊಟ್ಟ ರಾಜಮಾರ್ಗ ಅಂತೀರೋ ನಿಮಗೆ ಬಿಟ್ಬಿಡ್ತೀನಿ ನಾನು ಅದನ್ನು. ಅದೇ ಮಾರ್ಗದಲ್ಲೇ ಬೇರೆಯವರು ಬರುವಂಥ ಅನಿವಾರ್ಯತೆ ಕ್ರಿಯೇಟ್ ಆಗಿಬಿಡ್ತು. ರಾಜ್ಯಗಳ ಕಡೆಯಿಂದ ಮುಖ್ಯಮಂತ್ರಿಗಳಂತೂ ನಮಗೆ ಇದು ಕೊಡದೇ ಇದ್ದರೆ ಬೇರೆ ದಾರಿನೇ ಇಲ್ಲ ಅಂಥೇಳಿ. ಫಾರ್ ಎಕ್ಸಾಂಪಲ್ ನಿಮಗೆ ಮಧ್ಯಪ್ರದೇಶ ಯಾವ ರೇವಡಿ ಕಲ್ಚರ್ ಅಂತ ಮೋದಿಯವರು ಇದು ಮಾಡಬೇಡಿ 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 ಅಂತ ಹೇಳ್ತಾ ಇದ್ರೋ, ಅದೇ ರೇವಡಿ ಕಲ್ಚರನ್ನು ಮೋದಿಯವರ ಆಜ್ಞೆಗೆ ವಿರುದ್ಧವಾಗಿ ಮಾಡಿಯೂ ಕೂಡ ಮಾಡಿಯೂ ಕೂಡ ಗೆದ್ದುಕೊಂಡಿದ್ದು ಮಧ್ಯಪ್ರದೇಶ ಬಿ ಜೆ ಪಿ ನಾಯಕ. ಅಕಸ್ಮಾತ್ ಲಾಡ್ಲಿ ಬೆಹ್ನಾ ಲಾಡ್ಲಿ ಬೆಹನಾ ತರದೇ ಇದ್ದಿದ್ದರೆ ಮಧ್ಯಪ್ರದೇಶದ ಪಿಕ್ಚರೇ ಚೇಂಜ್ ಆಗ್ತಾ ಇತ್ತು ಬಿ ಜೆ ಪಿಯ ಮಟ್ಟಿಗೆ ಅಂತ ಮಾಹಿತಿ ಇದೆ. ಇದೆಲ್ಲ ಆದಮೇಲೆ ಇವತ್ತಿಗೆ ನೋಡಿ, ಇಂಟ್ರೆಸ್ಟಿಂಗ್ ಅಂದರೆ ಮಹಾರಾಷ್ಟ್ರದಂಥ ಒಂದು ದೊಡ್ಡ ರಾಜ್ಯವನ್ನು ಒಂದೇ ಒಂದು ಹಂತದಲ್ಲಿ ಚುನಾವಣೆ ಇವತ್ತು ಮುಗಿಸ್ಬಿಟ್ರು. ಜಾರ್ಖಂಡ್ ಅಂತ ಒಂದು ರಾಜ್ಯವನ್ನು ಎರಡು ಹಂತಗಳಲ್ಲಿ ಚುನಾವಣೆ ಇವತ್ತು ಮುಗಿತಾ ಇದೆ. ಅಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ಇದರ ಮಧ್ಯದಲ್ಲಿ ಎರಡು ರಾಜ್ಯಗಳ ಫಲಿತಾಂಶದ ಬಗ್ಗೆ ಸಹಜ ಕುತೂಹಲ ಇರುತ್ತೆ. ಇಪ್ಪತ್ತ್ಮೂರನೇ ತಾರೀಕು ಅದು ಬರುತ್ತೆ. ಅದಕ್ಕಿಂತ ಮುಂಚಿತವಾಗಿ ಎಕ್ಸಿಟ್ ಪೋಲ್ ಏನೇನು ಹೇಳಕ್ಕೆ ಶುರು ಮಾಡಿವೆ ಅಂತೇಳಿ ಏನು ಅಪ್ಡೇಟ್ ಕೂಡ ಅದ್ರ ಬಗ್ಗೆ ಶುರುವಾಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ಬರೀ ನಂಬರ್ಸ್ ಅಲ್ಲ, ರಾಜಕಾರಣವೆಂದರೆ ಬರೀ ಅಂಕಿ ಸಂಖ್ಯೆಗಳಲ್ಲ, ಇದರ ಆಚೆಗಿನ ಲೆಕ್ಕಾಚಾರಗಳು ಹೇಗಿರ್ತವೆ, ಯಾವ ಯಾವ ವಿಷಯಾಧಾರಿತವಾಗಿ ಚುನಾವಣೆಗಳಾಗ್ತಾ ಇದೆ, ಮಾಡಿರ್ತಕ್ಕಂಥ ಕೆಲಸದ ಮೇಲೆ ಮತ ಕೇಳ್ತಾ ಇದ್ದಾರಾ, ಏನಾದರೂ ಮಾಡಿದ್ದೀವಿ ನಾವು, ಇಷ್ಟು ಫ್ರೀ ಕೊಟ್ಬಿಡ್ತೀವಿ ನಮ್ಗೆ ಓಟ್ ಹಾಕ್ಬಿಡಿ, ಇದರ ಆಧಾರದ ಮೇಲೆ ವೋಟಿಂಗ್ ನಡೀತಾ ಇದೆಯಾ, ಜಾತಿ ಕೆಲಸ ಮಾಡ್ತಾ ಇದೆಯಾ, ಒ ಬಿ ಸಿ ಕೆಲಸ ಮಾಡ್ತಾ ಇದೆಯಾ, ಮೀಸಲಾತಿ ಕೆಲಸ ಮಾಡ್ತಾ ಇದೆಯಾ ಇಲ್ಲಿ, ಅಥವಾ ಪ್ರತಿಪಕ್ಷಗಳನ್ನು ಹಣಿಯುವುದೇ ಕೆಲಸ ಆಗ್ತಾ ಇದೆಯಾ, ಅಥವಾ ಓನ್ಲಿ ಎಮೋಷ್ನಲ್ ಇಶ್ಯೂಸ್.